ಮೀನ್ ಫ್ರೆಶ್ ಉಂಡು, ವೈಟ್ ವೈಟ್ ಉಂಡು ಲೈಕ್. ಹಾಯ್ ಮತ್ತೆ ನಮಸ್ಕಾರ, karavali kitchen and vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಪಯ್ಯಾತನೆ ಮಧ್ಯಾಹ್ನ ಮುಟ್ಟ ಒಂದೊಂತೆ ಬುಲಿಕಿರಿತ್ತನೆ. ಬಯ್ಯಾನಗ ಬಾಲ್ಯನ ಶಾಲೆ ಹಿಡ್ದು ತುಂಬನಾಗ ಜೋರು ವರ್ಷ. ಯಾನ್ ಮಧ್ಯಾಹ್ನ ಹೇಮಕ್ಕನ ಅಂಗಡಿಗೆ ಹೋದಿತ್ತೆ. ಮಸ್ತ್ ಸಮಯ ಹೇಮಕ್ಕಂತ ಒಂದೆ ಅಂಚ ಅದು ಪೋದು ಪಾತೆರ್ದ ಬನ್ ಬನ್ನಾಗ ಯಾನ್ ಕೊಡಲ ಒಂಜಿ ಬತ್ತ ಪೋತೀನಿ. ಅಂಚ ಶಾಲೆಗೆ ಪೋಯೆ ಬಾಲ್ಯ ಎತ್ತ ಬರ್ಪಂದು ಜೋರು ಬರ್ಸ. ಬೊಕ್ಕ ಹಸ್ಬೆಂಡ್ ಫೋನ್ ಮಲ್ತೇರು, ಆಲೆ ಒಂಜಿ ಕೊಡೆ ಪತ್ತೊಂಬೋತ ಚಂಡಿಯಾಲ ಒಂದು ಬರ್ಪನ ಬಂದು. ಅಂಚದು ಯಾನ್ ಬರ್ಪೆ ಉಂತುಲೆ ಬಂಡೇರು. ಅಂಚಾದ್ ಪಾಪ ಇಡೆ ಮುಟ್ಟಲೆ ತೊಂ ಬುಡ್ದು ಪೋಯೆರ್ ಎಂಕ್ಲೇನ್. ಅಂಚ ಬನ್ನಾಗ ಯಾನ್ ಮ್ಯಾಗಿ ಕತ್ತೆ ಚಾದಿ ಓಡ್ರಪ್ಪ ಬಾಲೆಗ್ ಮ್ಯಾಗಿ ಬೋಡ್ಗೆ. ಮ್ಯಾಗಿ ಕನರ ಕಾರಣ ಕಾರಣ ಜೋರು ಬುಲಿಪು ಮುರಂದಿಂಚ ನಾಲ್ ಐದು ದಿನ ರಜೆ ಅಂಡದೆ. ಅಂಚಾದ್ ಪಂದಿತ್ತೆ ಯಾನ್ ಶಾಲೆ ಪೋಡಂಡ ಈರೆಗ್ ಮ್ಯಾಗಿ ಕಂತು ಕೊರಡು ಬಯ್ಯಾಗಂದು. ಅಂಚಾದ್ ಯಾನ್ ಮ್ಯಾಗಿ ಕನ್ ಮ್ಯಾಗಿ ಕಂತೆ. ಪನ್ನ ಪಾತೆರ ಮೊರಿಸವಡು ದಾಯೆ ಅಕ್ಲೆಗ್ ಅವೇ ಉಂದಾಯರ ಬಲ್ಲಿ ಅಮ್ಮ ಪನ್ನ ಪಾತೆರ ನಡಪವುಜೆರ್ ಪಂದ್ ಪನ್ನ ಪಾತೆರ ನಮ್ಮ ನಡಪವಡು. ಓಕೆ, ಎನ್ನ ಆಲ್ಮೋಸ್ಟ್ ಎನ್ನ ವಾಯ್ಸ್ಲ ಸರಿ ಬತ್ತಂಡ್. ಮಾತೆರ್ಲ ಬೇಗ ಹುಷಾರಲ್ಲೇ ಬಂತೇರು. Thank you so much ನಿಕ್ಲ ಪ್ರೀತಿಗೆ. ಆಲ್ಮೋಸ್ಟ್ ಯಾನ್ ಕರೆಕ್ಟ್ ಆಯೆ. ನನ ರಬರಪ್ಪ ಚಾದಿಯೋಡು. ಬೊಕ್ಕ ಮೀನು ಕನದೇವಿ ಕಜಿಪುಗು ಪಂಡ ಕೋಡೆ ಬೂತೆ ಇತ್ತಂಡು. ಯಾನ್ ಪಂಡೆ ಇನಿ ಬಯ್ಯಗ್ ಅವೆ ಯಾವ ಬಂದು ಬೂತೆದ ಸಾರೆ ಯಾವ ಬಂದು ಐಗ್ ಫ್ರೆಶ್ ಇತ್ತಿನದಲ್ಲ ಮೀನು ಪತ್ತೊಂಬಲೆ ಬಂದಿತ್ತೇನೆ. ಅಂಚ ಅದು ಬಂಗುಡೆ ಪತ್ತೊಂಬ ಇದ್ದೀರು, ಸಾಲಿಡ್ ಉಂಡು, ಫ್ರೆಶ್ ಉಂಡು ಮೀನು. ಅಂಚ ಒಂದು ನಾಲ್ ಬಂಗುಡೆ. ಐನುಂಡು ಬಂಗುಡೆ ತುಲೆ, ಕೆಂಪು ಕೆಂಪು ಉಂಡು ಬಂಗುಡೆ ತುಲೆ, ನಿಕ್ಲೆ ಗೊತ್ತಾವು ಕೆಂಪು ಕೆಂಪು ಉಂಡು, ಫ್ರೆಶ್ ಉಂಡು ಬಂಗುಡೆ. ಅಂಚದು ಹಸ್ಬೆಂಡ್ ಬಂತೇರು ಮಸಾಲ ಫ್ರೈ ಮಲ್ಪೊಡು ಬಂದು. ಅಂಚದು ಮೀನ್ದ ಗಸಿ ಉಂಡು, ಅದಕ್ಕೆ ಸಾರದಲ್ಲ ಅವಶ್ಯಕತೆ ಇಜ್ಜಿ, ಬೂತೈದ ಸಾರು ಉಂಡು. ಅಂಚದ ಯಾವ ಬಂದು ಮಸಾಲ ಫ್ರೈ ಮಲ್ಪುಗ ಏನಿದೆ ಅನ್ನ. ಅಂಚದು ಫಸ್ಟ್ ನಮ್ಮ ಚಾದೀಕ ಬಾಲೆಲ ಪಪ್ಪ ಕುರೊಂದೆ ಎಂಕ್ ಮ್ಯಾಗಿ ಮಲ್ಪೇರು ಅಮ್ಮ ಮ್ಯಾಗಿ ಮಲ್ಪೇರಂದು ಮ್ಯಾಗಿ ಮಲ್ಪುನಾಗ ಲೆಪ್ಲೆ ಬಂತೆ. ಅಂಚದು ಲೆಪ್ಪೊಡು ಮ್ಯಾಗಿ ಮಲ್ಪುನಾಗ ಇಚ್ಚಿನ ಬುಲಿಪೆ ಗ್ಯಾರಂಟಿ. ಓಕೆ, ನಮ್ಮ ವ್ಲಾಗ್ ಸ್ಟಾರ್ಟ್ ಮಲ್ಪುಗ.
ಗಹನಗ್ ಕಿಚನ್ ದಾದರ್ಲ ಮಲ್ಪುನಗ ಫ್ರೈ ಮಲ್ಪುಗ ಪೂರ ಮಸ್ತ್ ಇಂಟ್ರೆಸ್ಟ್ ಆಯಗ್ ದಾದಂಡ್ಲ ಬೇಲೆ ಮಲ್ಪುಗ ಪಂದ್. ಅಂಚಾದ್ ಮ್ಯಾಗಿ ಮನ್ಪುನಗ ಲೆಪ್ಪುಲೆ ಅಮ್ಮ ಯಾನೇ ಮ್ಯಾಗಿ ಮಲ್ಪೆ ಅಂದ್ ಪಂದಿತ್ತೆ. ಸೊ ಐನ್ ಲೆತ್ತೆ ತೂಲೆ ಆಯೆನೇ ಪೂರ ಕಸರತ್ತು ಮಲ್ತೊಂದುಲ್ಲೆ, ಗ್ಯಾಸ್ ಬೊತ್ತಾವುನು ಪೂರ ಆಯೆನೇ ಮಲ್ತೊಂದುಲ್ಲೆ. ಅಂಚ ಯಾನ್ ಒಂಜಿ ಸೈಡ್ ಮ್ಯಾಗಿ ದೀತೆ, ಒಂಜಿ ಸೈಡ್ ಚಾ ದೀಯೆ. ರಪ ರಪ ಆಪುಂಡತ ಮ್ಯಾಗಿ ಆನಗನೆ ಚಾಲ ಆಪುಂಡತ ಪಂದ್ ದೀಯೆ.
ಫೈನಲ್ ಆದ್ ಚಾಲ ಮ್ಯಾಗಿಲ ರೆಡಿ ಆಂಡ್. ಗಹನಗ್ ಕೊಂದು ಕೊರಿಯೆ. ಆಯೆ ಫಸ್ಟ್ ಬೈಟ್ ಏಪಲ ಮ್ಯಾಗಿ ಮಮ್ಮಿಗೆ ಕೊರ್ಪಿನಿ. ಅಂಚಾದ್ ತೂಲೆ ಆಯನ ರಿಯಾಕ್ಷನ್ ತೂಲೆ, ವೀಡಿಯೋ ಮಲ್ಪೊಡ್ಚಿ ಪನೊಂದುಲ್ಲೆ.
ಹಾಂ, ಮಲ್ಪುಜಿ ಮಲ್ಪುಜ. ಹಿಂಗಾ? ಗಹನ ಫಸ್ಟ್ ಬೈಟ್ ಏಪಲೆ ಮಮ್ಮಿಗಲ್ಲ. Thank you. ಗಹನಗ ಮ್ಯಾಗಿ, ಎಂಕ ಕಾರಿ.
ಬೇಜಾರಪ್ಪ.
They.
Maggi ಬೋಡಂತ.
ಪ್ರೀತಿ ಎಂಕ ಕಾರಿ.
ಸೊ ಬಯ್ಯದ ಮ್ಯಾಗಿಲ ಕ್ಯಾ ಕಾರಿದೊಟ್ಟಿಗೆ ಎಂಕ್ಲ ದಿನ ಪೋಂದುಂಡು. ಬಾಲೆ ಬತ್ತೊಕ ಮಸ್ತ್ ಉಂದು ಆಪುಂಡು, ಪಂಡ ಖುಷಿ ಆಪುಂಡು. ಇಜ್ಜಿಂಡ ಕಾಂಡೆ ಬಾಲೆ ಪೋಂಡ ಎಂಕ್ ಉರು ಆಪುಂಡು, ಯಾನ್ ಒರ್ತಿ ಇಲ್ಲಲ್ ಪಂದ್ ಬೋರ್ ಆಪುಂಡು. ಬಾಲೆ ಬತ್ತಿ ಬೊಕ್ಕ ಒಂಜೊಂಜಿ ಬೇಲೆ ಸುರು ಆಪುಂಡು. ಅಂಚಾದ್ ದಿನ ಪೋಯಿನ ಗೊತ್ತಾಪುಜಿ.
ಓಕೆ, ಚಾಪುರ ಪರ್ದಾಂಡ ಯಾನ್ ಐತ ನಡುಟು ಯಾನ್ ಬೆಂದರ್ ಗ್ಲಾಸು ಪಾಡಿಯೆ. ಬೆಂದ್ರ ಬೆಚ್ಚ ಒಂದಿಪ್ಪುನತೆ. ನಾನು ಮೀನು ಮಲ್ಪುಗ. ಮೀನು ಮಲ್ಪುನಾಗ ಎಂಕ್ ರಪ್ಪ ನೆನಪಾಂಡ್. ಕೆಲವರು ಪನ್ಪೇರಿಗೆ, ಎನ್ನ ಹಸ್ಬೆಂಡ್ ಬನ್ನಿ, ಕೆಲವರು ಪನ್ಪೇರು ನಿಕ್ಲ ಖರ್ಚು ಜಾಸ್ತಿ ಆಪುಂಡು ಪಂದ್, ಅವೇ ಕಾಸು ನಿಕುಲು ದೀಯರ್ನ ನಿಕ್ಲು ಇಲ್ಲ್ ಕಟ್ಟೊಲಿ ಅತ್ತ ಅಂದ್ ಪನ್ಪೇರಿಗೆ. ಎನ್ನ ಒಪಿನಿಯನ್ ದಾದ ಪಂಡ, ಇಲ್ಲ್ ಸೆಕೆಂಡರಿ, ನಮ ಇತ್ತೆ ಉಪ್ಪುನ ಪ್ರೈಮರಿ. ನಮ ಇತ್ತಂಡನೆ ಇಲ್ಲ್. ಅಂಚಾದ್ ಜಾಸ್ತಿ ಟೆನ್ಷನ್ ಮಲ್ಪೊಡ್ಚಿ ಏರ್ಲ. ನಮ್ಮ ಜೀವಡ್ ಇತ್ತಂಡನೆ ನೆಕ್ಸ್ಟ್ ಇಲ್ಲ ಆಪಿನಿ. ನಮ ಇಲ್ಲದಂದು ಕಾಸು ಕಟ್ಟದು ಒಟ್ಟು ಮಲ್ತ್ ದೀಪ ಒಂಜೊತ್ತೊಂಜಿ ದಿನ ಇಲ್ಲ ಆಪುಂಡು. ಅಪಗ ನಮಕ್ ಬಂಜಿಗ್ ತಿಂಡ್ರೆ ಬೋಡೆ, ಯೋಗ ಬೋಡೆ ಬಂಜಿಗ್. ನಮಕ್ ಕೆಲವು ತಿನೆರೆ ಆಪುಜಿ. ಅಜ್ಜಿ ಅಪಗ ಇಲ್ಲದಾಗ ಒಂಜಿ ಅಜ್ಜ ಆಪ ನಮ. ಅಪಗ ನಮಕ್ ಕೂಲಿ ಪೂರ ಪೋಪುಂಡು, ಬೊಕ್ಕ ಅಗ್ಗಿನ ಶಕ್ತಿ ಇಜ್ಜಿ, ಅವು ಆಪುಂಡು, ಉಂದು ಆಪುಂಡು, ನಾನಾ ರೋಗ ಬರ್ಪುಂಡು. ಅಂಚಾದ್ ಯಾನ್ ಅವೆನ್ ಬ ಐತ ಬಗ್ಗೆ ಪೂರ ಟೆನ್ಷನ್ ಮಲ್ಪುಜಿ. ಇತ್ತೆ ನಮ್ಮ ಪ್ರೆಸೆಂಟ್ ಎಂಚಿನ ಐನ್ ನಮ ತೂಕ, ಬೊಕ್ಕ ಬೊಕ್ಕದ ಮಾತ. ಅಂಚ ಜಾಸ್ತಿ ಬ ಒಯ್ತಲ ಬಗ್ಗೆ ಟೆನ್ಷನ್ ಮಲ್ತೊಂಡ್ರೆ ಬಲ್ಲಿ. ಎನ್ನ ಹ ಎನ್ನ ಹಸ್ಬೆಂಡ್ ಎಂಕ್ ಒರೊರ ಪನ್ಪೆರ್, ಇತ್ತೆ ಯಾನ್ ನಿಕ್ಲೆಗ್ ಪನೊಂದುಲ್ಲೆ, ಬಟ್ ಎನ್ನ ಹಸ್ಬೆಂಡ್ ಎಂಗೆ ಎಂಕ್ ಅಂಚನೆ ಪನ್ಪೆರ್, ಈ ದಾಯೆಗ್ ಯೋಚನೆ ಮಲ್ಪ ಆನಾಗ ಆಪುಂಡು ಮಾತ ಅಂದ್, ಈ ಒಂತೆ ಮಾನಸಿಕತೆ ಮಾನಸಿಕ ತಲಕ ಮಲ್ಪುವ ಅಂದ್ ಪನ್ಪೆರ್. ಪಂಡ ಒಂಜಿ ವೇಳೆ ಒಂಜಿ ವಿಷಯ ಯಾನ್ ಪತ್ತುಂಡ ಎಂಕ್ ಇತ್ತೆ ಇಲ್ಲ ಆವೊಡುಂದಾಂಡ ಯಾನ್ ಐನೇ ಐತನೇ ಬಗ್ಗೆ ಚಿಂತೆ ಮಲ್ತೊಂದಿಪ್ಪೆ. ಅಂಚಾದ್ ಇದೇ ಮಾನಸಿಕ ತಲಕ ಮಲ್ಪುನು ಪನ್ಪೆರ್. ಅಂಚಾದ್ ಯಾನ್ ಐನ್ ಚಿಂತೆನೆ ಬುಡ್ತಾರೆ ಇಲ್ಲದ ಇಲ್ಲ ಆನಾಗ ಆಪುಂಡು ಪಂದ್. ದಾಯೆ ಪಂಡ ಈತ್ನೇಟ ಎಂಕುಲು ಎಡ್ಡೆಡೆ ಉಲ್ಲ, ಮೂಲು ಇತ್ತೆ ಎಂಕ್ಲೆಗ್ ದಾಲ ತೊಂದರೆ ಇಜ್ಜಿ, ಎಡ್ಡೆಡೆ ಉಲ್ಲ. ಅಂಚಾದ್ ದಾಯೆಗ್ ಟೆನ್ಷನ್ ಮಲ್ಪುನು ಪಂದ್. ಬೊಕ್ಕ ಯಾನ್ ಒಂಜಿ ಪನ್ಪೆ, ದೇವೆರ್ ಕೊರ್ರೆ ಇತ್ತ್ಂಡ ಖಂಡಿತ ಕೊರ್ಪೆರ್. ಒವ್ವು ನಿಕ್ಲೆಗ್ ನಮಕ್ ಕೊರ್ರೆ ಇಷ್ಟ ಇಜ್ಜರೆಗ್ ಅವು ಖಂಡಿತ ನಮ ಎಂಚಿನ ಮಲ್ತ್ಂಡಲ ಅವು ನಮಕ್ ದಕ್ಕುನೆ ಇಜ್ಜಿ. ಐಕೋಸ್ಕರ ಆತ್ನೇಟ ನಮ ವೆಯ್ಟ್ ಮಲ್ಪೊಡು, ತಾಳ್ಮೆ ಮುಖ್ಯ ನಮಕ್. ಐಕೋಸ್ಕರ ಎಂಕ್ ಯಾನ್ ಇತ್ತೆ ಐತ ಬಗ್ಗೆ ಪೂರ ಚಿಂತೆ ಚಿಂತೆ ಮಲ್ಪುಜಿ. ಇನಿ ನಮ ಇತ್ತಿನ ನಿಜ, ಎಲ್ಲ ಸುಳ್ಳು. ಅದಕ್ಕೋಸ್ಕರ ಕೆಲವರಿಗೆ ಯಾನ್ ಪನ್ನಿ ಕೈಟ್ ಪೂರ ನಂಬಿಕೆ ಇಜ್ಜಿ, ಎಲ್ಲದ ಮಿತ್ತ್ ನಂಬಿಕೆ ಇಜ್ಜಿ, ಎಂಕ್ ಇನಿತ ಮಿತ್ತ್ ಮಾತ್ರ ಬದುಕಂಡ ಎಲ್ಲೆ ಇಜ್ಜಿಡ ಇನಿಯೇ ಪೂರ ಅಂಚಾದ್. ಓಕೆ, ಏರೆಗ್ಲ ಎನ್ನ ವ್ಲಾಗ್ಸ್ ತೂಪಂಡ ಬೇಜಾರು ಮಲ್ಪೊಡ್ಚಿ. ಯಾನ್ ಜಸ್ಟ್ ನಿಕ್ಲ ಯಾನ್ ಯಾನ್ ತೆತೊನ್ವೆ, ಯಾನ್ ಯಾನ್ ಪಾಸಿಟಿವ್ ಆದ್ ಗೆತೊನ್ವೆ. ಏನ ಪಂಡಂಡಲ ಪಂಡ ನಿಕುಲ ಎಡ್ಡೆಗೆ ಪನ್ಪಿನಿಂದ ಎಂಕ್ ಗೊತ್ತುಂಡು. ಪಂಡ ಒಂಚೂರು ಒರಿಂಡ ನಮಕ್ ಇಲ್ಲ್ ಕಟ್ಟರೆ ಆಪುಂಡು. ಬಟ್ ಆ ಯಾನ್ ಓಲ ಒರಿಪೌಜಿ ದಾಯೆ ಗೊತ್ತುಂಡೆ, ಯಾನ್ ಓಲ ಒರಿಪೌಜಿ ದಾಯೆ ಗೊತ್ತುಂಡೆ, ಯಾನ್ ಇನಿ ಒರಿಪಾಂಡ ಅವು ಎಲ್ಲ ಒಯ್ಕಂಡ್ಲ ಖರ್ಚಾದ್ ಪೋಪುಂಡು. ಐಕೋಸ್ಕರ ಒರಿಪೌನ ನಮ್ಮ ಲಿಸ್ಟ್ ಡೇ ಇಜ್ಜಿ. ಯಾನ್ ಇನಿ ಇತ್ತೆ ಒಂಜಿ ಪತ್ತು ಸಾವಿರ ಕಾಸು ಬತ್ತಂಡೆ ಎಲ್ಲ ಈ ಕೈಟ್ ಎಂಚ ಮಾಯ ಆಪುಂಡು ಗೊತ್ತುಜ್ಜಿ ನಿಜವಾದ್. ಅಂಚ ಎಣ್ಣೆ ಎಂಕ್ ಉಳಿತಾಯ ಮಲ್ಪೆರ್ಲ ಆಪಿಲ್ಲೆಜ್ಜಿ, ಬೊಕ್ಕ ಎಂಕ್ಲೆಗ್ ಅವು ಆತ್ ಕಾಸು ಬರ್ಪಿಲ್ಲೆಜ್ಜಿ ಕೈಕ್. ಐಕೋಸ್ಕರ ಏರೆಗ್ಲ ಎನ್ನಡ ಎನ್ನ ಎನ್ನಡ ಬೇಜಾರಾಂಡ ಸಾರಿ. ಓಕೆ, ಎನ್ನ ಪಾತ್ರೆ ಚೂರು ಜಾಸ್ತಿ ಆಂಡ್ ಗೊತ್ತುಂಡು ಎಂಕ್. ಓಕೆ, ನಾನು ಮೀನು ಮಲ್ಪುಗ ಮಸಾಲೆ ಫ್ರೈ ಮಲ್ಪೆರುಂಡು. ಐಕ್ ಯಾನ್ ಇಲ್ಲದನೆ ಮಸಾಲೆ ಕಡಪಿನಿ, ಬೇತೆ ಜಾಸ್ತಿ ಬೇತೆ ದಾಲ ಕಡಪುಜಿ. ಓಕೆ, ಮೀನು ಮಲ್ತಿಕ್ವೆ ನಿಗ್ಲೆಗ್.
ಬಂಗುಡೆ ತೂಲೆ ಮಸ್ತ್ ಫ್ರೆಶ್ ಉಂಡು. ಫ್ರೆಶ್ ಇತ್ತಿನ ಮೀನು ಮನ್ಪೆರ್ಲ ಖುಷಿ ಆಪುಂಡು, ತಿನೆರ್ಲ ಖುಷಿ ಆಪುಂಡು. ಅಂಚಾದ್ ಯಾನ್ ಫಸ್ಟ್ ಟೈಮ್ ಮುಲ್ಪ ಕತ್ತೆರಿಡ್ ಮೀನು ಮಲ್ತೊಂದುಲ್ಲೆ. ಮಾತೆರ್ಲ ಪನ್ಪೆರ್ ಕತ್ತೆರಿಡ್ ಈಸಿ ಆಪುಂಡುಂದು. ತೂಕ ಟ್ರೈ ಮಲ್ಪುಗ ಯಾನ್ ಮಲ್ತೆ. ಎನ್ನಡ ಕತ್ತೆರಿ ಎಲ್ಯ ಇತ್ತ್ಂಡ್, ಅಂಚಾದ್ ಎಲ್ಯ ಕತ್ತೆರಿಡ್ಲ ಎಂಕ್ ಲಾಯ್ಕ್ ಆಂಡ್ ಕತ್ತೆರಿಡ್ ಮೀನು ಮಲ್ಪೆರೆ. ಬಂಗುಡೆ ನೀಟ್ ಮಲ್ತೆ, ಬೂತಾಯಿ ಎಣ್ಣೆ ಪೊಡಿಸ್ ತೆಪ್ಪರೆ ಮಸ್ತ್ ಬಂಗ ಆಪುಂಡು. ಅಂಚಾದ್ ಬೂತಾಯಿ ಎಣ್ಣೆ ಕೈಟ್ ಕುಲೊಂದೆ ಮಲ್ಪೊಡಾಪುಂಡು. ಬಂಗುಡೆ ಮಲ್ಪೆರೆ ಖುಷಿ ಆಂಡ್ ಎಂಕ್ ಕತ್ತೆರಿಡ್, ಒಂಜಿ ಪೊಸ ಎಕ್ಸ್ಪೀರಿಯನ್ಸ್ ಆಂಡ್. ಐನ್ ಬಂಗುಡೆ ಇತ್ತುಂಡು. ಮೀನು ಫ್ರೆಶ್ ಅಪ್ ಆದ್ ಇತ್ತೆ ಐಕ್ ಸಾಮಾನ್ ಜಪ್ಪುಗ. ಯಾನ್ ಮುಲ್ಪ ಮಸಾಲೆ ಫ್ರೈಕ್ ಪತ್ತ್ ಪದಿನೈನ್ ದಾತ್ ಯಾನ್ ಮುಂಚಿ ಗೆತೊಂದೆ. ಪಂಡ ಮಸಾಲೆ ಜಾಸ್ತಿ ಬೋಡಾಪುಂಡು, ಐಕೋಸ್ಕರ ಒಂತೆ ಜೀರಿಗೆ, ಒಂತೆ ಮಂಜಲ್, ಬೊಕ ಒಂಜಿ ಐನ್ ಎಸಲ್ ಬೆಳ್ಳುಳ್ಳಿ, ಶುಂಠಿ, ಉಪ್ಪು ರುಚಿಗೆ ತಕ್ಕ. ಬೊಕ ಯಾನ್ ಮೂಜಿ ಟೇಬಲ್ ಸ್ಪೂನ್ ದಾತ್ ಕಾರ್ನ್ ಫ್ಲೋರ್ ಪಾಡ್ದೆ. ಕಡೆದಾಯಿ ಬೊಕ್ಕಲ ಪಾಡೊಲಿ, ಬಟ್ ಯಾನ್ ಒಟ್ಟಿಗೆ ಕಡೆಪುಂಡತೆ ಐಕ್ ಯಾನ್ ಐಕೆ ಪಾಡ್ಯೆ. ಬೊಕ ಒಂತೆ ಎಣ್ಣೆ, ಬೊಕ್ಕ ಬೇವ್ರೆ, ಬೊಕ್ಕ ಪುಳಿ ನೀರು ಪಾಡ್ದು ನಮ ಸಣ್ಣ ಕಡೆದು ಬರ್ಕ. ತೂಲೆ ಮಸ್ತ್ ಲಾಯ್ಕ್ ಸಣ್ಣ ಕಡಿತಂಡು, ರುಚಿಲ ಕರೆಕ್ಟ್ ಉಂಡು. ಓಕೆ, ನನ ಮೀನುಗ್ ಕಟ್ ಪಾಡ್ದು ನಮ್ಮ ಮಸಾಲೆನ್ ಚೂರು ಮಸಾಲೆನ್ ಪಾಡ್ದು ರೆಡಿ ಮಲ್ತೀಕ. ಯಾನ್ ಮುಲ್ಪ ಮೂಜಿ ಮೀನನ್ನು ಮಾತ್ರ ಮಲ್ತೊಂದುಲ್ಲೆ. ಮಲ್ಲ ಮಲ್ಲ ಮೀನು ಇತ್ತಿನೆಡ್ದಾತ್ರ ಯಾನ್ ಮುಲ್ಪ ಮೂಜಿ ಮೀನನ್ನು ಪಾಡೊಂದುಲ್ಲೆ. ಬೊಕ್ಕ ಲೆಕ್ಕರ್ದ್ ಜಾಸ್ತಿ ಮೀನು ತಿಂಡಲ ನಮಕ್ ಐತ ರುಚಿ ಎಡ್ಡೆ ಆಪುಜಿ. ಒಂತೆ ಕಮ್ಮಿ ಕಮ್ಮಿ ಮೀನು ತಿಂಡ ಐತ ರುಚಿಲ ಮಸ್ತ್ ಲಾಯ್ಕ್ ಆಪುಂಡು. ಐಕೆ ಯಾನ್ ಮೂಲು ಮಸಾಲೆಗ್ ಮೀನು ಫ್ರೈಗೋಸ್ಕರ ಒಂತೆ ಮಸಾಲೆ ಗೆತ್ತುದು ಯಾನ್ ಮುಲ್ಪ ಮೀನುಗ್ ಅಪ್ಲೈ ಮಲ್ತೊಂದುಲ್ಲೆ. ಬಾಕಿದ ಒರಿನ ರಡ್ಡ್ ಮೀನುನ್ ಯಾನ್ ಫ್ರಿಡ್ಜ್ ದೀವೊಂದುಲ್ಲೆ ಎಲ್ಲೆಗ್ ಆಪುಂಡು ಪಂದ್.
ಓಕೆ, ನನ್ನ ಬಾಲೆನ್ ಮೀಪಾದ್ ಯಾನ್ ಫ್ರೆಶ್ ಅಪ್ ಆದ್ ದೀಪ ದೀದ್ ಬಾಲೆಗ್ ಹೋಮ್ವರ್ಕ್ ಪೂರ ಮಲ್ತಾದ್ ಬೊಕ್ಕ ತಿಕ್ಕುವೆ.
ಓಕೆ, ಅಬ್ಬಿ ಬತ್ತೆರ್. ಮೀನು ಯಾನ್ ಫ್ರಿಜ್ ದೀತಿಜಿ, ಓಪನ್ ದೀಯಾನ್. ಚೂರು ಮಸಾಲೆ ಪೂರ ಒಯ್ತು ನಾಡಂದು ಮುಂದುಲ ಮಸಾಲೆ ಮುಲ್ಪನೆ ಉಂಡು. ನಾನು ಫ್ರೈ ಮಲ್ಪುಗ ಮೀನು. ಎಂಕಲ ಒಂದು ತವ ಪೋತುಂಡು ದಾದ ಪಂಡ ಇತ್ತೆ ಅವು ಉಂದು ಆವೊಂದಿಜ್ಜಿ ಪಂಡ ಮಸಾಲೆ ಪೂರ ಏತೇ ನಮ ಉಂದು ಪಾಂಡಲ ಅಂಟೊಂದಿಜ್ಜಿ. ಪಂಡ ಮಸಾಲೆ ಪೂರ ನೆಕ್ಕೆ ಪತ್ತುದು ಕುಲ್ಲುಂಡು. ಅಂಚಾದ್ ಎಂಕಲ ಅವು ಉಂದು ಪೋಂಡು. ನಾನು ಪೊಸತೊಂಜಿ ಗೆತೊನೊಡು. ಓಕೆ, ಉಂದು ಯಾವ ಯಾನೊಂದು ಪ್ಲೇಟ್ ಗೆತೊನೊಂದುಲ್ಲೆ. ಈತ ಒಂತೆ ಫ್ರೈ ಆಯ್ನು ಜಾಸ್ತಿ ಆಯ್ತು. ಯಾನ್ ನೆಟ್ ಮಲ್ತೊಂದಿಜ್ಜಿ, ಯಾನ್ ಬನಲೆಡ್ ಮಲ್ತೊಂದುಲ್ಲೆ. ಬನಲೆಡ್ ಲಾಯ್ಕಡ್ ಫ್ರೈ ಆಪುನೈಕೋಸ್ಕರ.
ಬನಲೆಡ್ ಎಣ್ಣೆ ಪಾಡ್ದು ಯಾನ್ ಐಕ್ ಕಡೆದಿನ ಮಸಾಲೆನ್ ಪೂರ ಪಾಡೊಂದುಲ್ಲೆ. ಎಣ್ಣೆಡ್ ಫ್ರೈ ಮಲ್ತೊಂದುಲ್ಲೆ. ಬೊಕ್ಕ ಐತ ಮಿಕ್ಸಿದ ನೀರು ಒಂಚೂರು ಪಾಡ್ದು ಐನ್ ಸಮ ಫ್ರೈ ಮಲ್ತೊಂದುಲ್ಲೆ. ಏತ್ ಫ್ರೈ ಮಲ್ಪೊಡು ಪಂಡ ಐತ ಕಲರ್ ತೂಲೆ, ಇತ್ತೆ ರೆಡ್ ಉಂಡು, ಅವು ಕಲರ್ ಬ್ರೌನಿಶ್ ಬರೊಡು, ಆತ್ನೇಟ ನಮ ಫ್ರೈ ಮಲ್ಪೊಡು. ಉಪ್ಪು ನಮ್ಮ ಕಡೆನಾಗನೆ ಪಾಡ್ದ. ಎಂಕ್ ಮುಲ್ಪ ಉಪ್ಪು ಚೂರು ಕಮ್ಮಿಂದ್ ತೋಜುಂಡು, ದಾಯೆ ಪಂಡ ಯಾನ್ ನೀರು ಪಾಡ್ಯತೆ, ಐಕೋಸ್ಕರ ಒಂಚೂರು ಉಪ್ಪು ಪಾಡಿಯೆ. ತೂಲೆ, ಕಲರ್ ಪೂರ ಬ್ರೌನಿಶ್ ಆತುಂಡು. ಇತ್ತೆ ನೆಕ್ಕ್ ಬೇವ್ರೆ ಪಾಡೊಂದುಲ್ಲೆ. ಬೇವ್ರೆ ಸ್ಟಾರ್ಟಿಂಗ್ ಎಣ್ಣೆಗೆ ಪಾಡೊಲಿ, ಬಟ್ ಯಾನ್ ಎಣ್ಣೆಗೆ ಪಾಡುಜಿ, ಎಂಕ್ ನೆನಪಾಯಿಜಿ ಎಣ್ಣೆಗೆ ಪಾಡ್ರೆ, ಐಕೋಸ್ಕರ ಇತ್ತೆ ಪಾಡೊಂದುಲ್ಲೆ. ಓಕೆ, ನನ ಫ್ರೈ ಮಲ್ತಿನ ಮೀನುನ್ ದೀಕ. ಮೀನ್ದ ಮಿತ್ತ್ ಮಸಾಲೆ ಪೂರ ಅಪ್ಲೈ ಮಲ್ಪೊಡು.
ಓಕೆ, ಒಂದು ಫುಲ್ಲು ರೆಡಿ ಆಂಡ್. ನಾನೊಂಜಿ ಪ್ಲೇಟ್ ಗೆತ್ತೊನ್ಗ.
ಓಕೆ, ಎನ್ನ ಮಸಾಲೆ ಫ್ರೈ ರೆಡಿ ಆಂಡ್. ಮಸ್ತ್ ಸಾಲಿಡ್ ಆದ್ ತೋಜೊಂದುಂಡು. ತುಕ ಟೇಸ್ಟ್ ಮಲ್ತದ ಎಂಚ ಆತನಂದು. ಬಂಗುಡೆ ಆತೆ ಫ್ರೆಶ್ ಉಂಡು. ಫಸ್ಟ್ ಒಂದು ಅರೆಪು ಟೇಸ್ಟ್ ಮಲ್ಪುಗ. ಖಾರ ಪೂರ ದಾಲೆಚಿ, ಒಂಚೂರು ಪುಳಿ ಜಾಸ್ತಿ ಆತನ ಆತೆ, ಬೇತೆ ದಾಲೆಚಿ ಲೈಕ್ ಆತನ. ಒಂದು ಮೀನ್ ತುಲೆ ಏತ್ ಫ್ರೆಶ್ ಉಂಡು, ವೈಟ್ ವೈಟ್ ಉಂಡು ತುಲೆ. ನೆಕ್ ಮಸಾಲೆ ಮುರ್ಕ ತಿಂಡ ಲಾಯ್ಕ್ ಆಪುಂಡು. ಹ್ಮ್. ಖಾಲಿ ಮಸಾಲೆ ತಿಂಡ ಪುಳಿ ಜಾಸ್ತಿ ಇಂದು ಗೊತ್ತಾಪುಂಡು, ಬಟ್ ಮೀನ್ ತೊಟ್ಟುಗು ಮಸಾಲೆ ಮಿಕ್ಸ್ ಮಲ್ತಿಂಡ ದಾಲ ಗೊತ್ತಾಪುಜಿ, ಆತ ಟೇಸ್ಟ್ ಲಾಯ್ಕ್ ಉಂಡು. ಹ್ಮ್. ನಿಕುಲ ಅಂತುಲೆ ವೈಟ್ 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 ತೋಜುಂತುಲೆ. ನಿಕುಲ ಇಲ್ಲ ಈ ರೆಸಿಪಿನ ಟ್ರೈ ಮಲ್ಪಲೆ. ನಾನು ವಡಸ್ ಮಲ್ಪುನು, ಹಸ್ಬೆಂಡ್ ಮೀದ್ ಬತ್ತೇರು. ಅಂಚಾದ್ ಇನ್ನಿತ ಎಂಕ್ಲ ರೆಸಿಪಿ ಮಸಾಲೆ ಫ್ರೈ ರೆಸಿಪಿ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.